Kangana Ranaut BJP ಸಂಸದೆ ಆಗಿದ್ದೇ ಅವರಿಗೆ ಮುಳುವಾಗಿದೆಯಾ? BJP ಸಂಸದರಾದ ಬಳಿಕ kangana ranaut ದಿವಾಳಿಯಾಗುವ ಸಾಧ್ಯತೆ ಇದೆಯಾ? ಈ ಪ್ರಶ್ನೆ ಈಗ ಕೇವಲ ತಮಾಷೆ ವಿಷಯವಲ್ಲ, ವಿಷಯ ಈಗ ಬಾಂಬೆ ಹೈಕೋರ್ಟ್ಗೆ ತಲುಪಿದೆ. ಬಾಂಬೆ ಹೈಕೋರ್ಟ್ನಲ್ಲಿ ಝೀ ಸ್ಟುಡಿಯೋಸ್ ವಕೀಲರು ಮಂಡಿಸಿರುವ ವಿಷಯ ಕೇಳಿದ್ರೆ ಇದು ತಮಾಷೆ ಅಲ್ಲ ಅಂತ ನಿಮಗೂ ಖಚಿತ ಆಗಲಿದೆ. ಸೆಪ್ಟೆಂಬರ್ 6ರಂದು ರಿಲೀಸ್ ಆಗಬೇಕಿದ್ದ ಕಂಗನಾರ ಸಿನಿಮಾ ಎಮರ್ಜೆನ್ಸಿ ಈವರೆಗೂ ರಿಲೀಸ್ ಆಗಿಲ್ಲ. ಇದರ ಹಿಂದೆ BJPಯ ಕೈವಾಡವಿದೆ ಅಂತ ಝೀ ಸ್ಟುಡಿಯೋಸ್ ವಕೀಲರು ವಾದಿಸ್ತಾ ಇದ್ದಾರೆ. ಯಾವುದೇ ಚಿತ್ರದ ಕುರಿತು ಜನರಲ್ಲಿ ಆಸಕ್ತಿ, ಉತ್ಸಾಹ ಇರುವುದು ಸ್ವಲ್ಪ ಸಮಯ ಮಾತ್ರ. ಹೀಗಿರುವಾಗ ಈ ರೀತಿ ರಿಲೀಸ್ನಲ್ಲಿ ತೀವ್ರ ವಿಳಂಬ ಆಗ್ತಾ ಇರೋದು ಕಂಗನಾಗೆ ದೊಡ್ಡ ಆರ್ಥಿಕ ನಷ್ಟ ತರೋದು ಖಚಿತ. ಸಿನಿಮಾದ ಪ್ರಮೋಷನ್ಗಾಗಿ ಕಂಗನಾ ಬೇರೆ ಬೇರೆ ಕಡೆಗಳಲ್ಲಿ ಸಂದರ್ಶನ ನೀಡಿದ್ರು. ಇದೇ ವೇಳೆ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡಿ ಸುದ್ದಿಯಲ್ಲಿದ್ರು. ಸಿನಿಮಾದ ಟ್ರೈಲರ್ ಮತ್ತು ಹಾಡುಗಳು ಯೂಟ್ಯೂಬ್ನಲ್ಲಿ ರಿಲೀಸ್ ಆಗಿ ತುಂಬಾ ಸಮಯ ಆಯಿತು. ಹೀಗಿರುವಾಗ ಚಿತ್ರ ಬಿಡುಗಡೆಯಲ್ಲಾಗ್ತಿರುವ ವಿಳಂಬ ಜನರ ಉತ್ಸಾಹವನ್ನ ಕಡಿಮೆ ಮಾಡ್ತಿದೆ. ಜನ ಎಮರ್ಜೆನ್ಸಿ ಸಿನಿಮಾವನ್ನ ಮರೆತು ಬಿಟ್ಟಿದ್ದಾರೆ. ಗುರುವಾರ ಕೂಡ kangana ranaut ಅಭಿನಯದ ಎಮರ್ಜೆನ್ಸಿ ಸಿನಿಮಾ ಬಿಡುಗಡೆ ಕುರಿತು ಬಾಂಬೆ ಹೈಕೋರ್ಟ್ನಲ್ಲಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಲಿಲ್ಲ. ಸೆಪ್ಟೆಂಬರ್ 25ರ ಒಳಗೆ ನಿರ್ಧಾರಕ್ಕೆ ಬರುವಂತೆ ಸೆನ್ಸಾರ್ ಮಂಡಳಿಗೆ ಕೋರ್ಟ್ ಸೂಚಿಸಿತ್ತು. ನ್ಯಾಯಾಲಯದಲ್ಲಿ ವಿಚಾರಣೆ ವೇಳೆ ನ್ಯಾಯಮೂರ್ತಿಗಳ ಪೀಠ ಕೇಂದ್ರದ ಆಡಳಿತ ಪಕ್ಷ ತನ್ನದೇ ಸಂಸದರ ಚಿತ್ರಕ್ಕೆ ವಿರುದ್ಧವಾಗಿದೆಯಾ ಅನ್ನೋ ಮಹತ್ವದ ಪ್ರಶ್ನೆ ಕೇಳಿತು. ವಿಚಾರಣೆ ವೇಳೆ ನ್ಯಾಯಾಲಯದಲ್ಲಿ ಕುತೂಹಲಕಾರಿ ಘಟನೆಯೂ ನಡೆದಿದೆ. BJP ಸಂಸದೆ kangana ranaut ಅವರ ಭಾರತೀಯ ಜನತಾ ಪಕ್ಷದ ಒತ್ತಾಯದ ಮೇರೆಗೆ ಅವರ ಚಿತ್ರವನ್ನ ಬಿಡುಗಡೆ ಮಾಡೋದನ್ನ ನಿಲ್ಲಿಸಲಾಗ್ತಿದೆ ಅಂತ ವಿವಾದಾತ್ಮಕ ಚಿತ್ರ ಎಮರ್ಜೆನ್ಸಿಯ ಸಹ ನಿರ್ಮಾಪಕ ಸಂಸ್ಥೆಯಾದ ಝೀ ಸ್ಟುಡಿಯೋಸ್ ಗುರುವಾರ ಹೈಕೋರ್ಟ್ಗೆ ತಿಳಿಸಿದೆ. ನ್ಯಾಯಮೂರ್ತಿಗಳಾದ ಬಿಪಿ ಕೊಲಬಾವಾಲಾ ಮತ್ತು ಫಿರ್ದೌಸ್ ಪೂನಿವಾಲಾ ಅವರ ಪೀಠ ಈ ಕುರಿತು ವಿಚಾರಣೆ ನಡೆಸಿದೆ. ಚಲನಚಿತ್ರವನ್ನ ಸಿಖ್ ವಿರೋಧಿ ಅಂತ ಪರಿಗಣಿಸ್ತಾ ಇರೋದ್ರಿಂದ ಆಡಳಿತ ಪಕ್ಷದ ಅಂದ್ರೆ BJPಯ ಆದೇಶದ ಮೇರೆಗೆ Central Board of Film Certification ಅಂದ್ರೆ ಸಿಬಿಎಫ್ಸಿ ವಿಳಂಬ ಮಾಡ್ತಿದೆ ಅಂತ ಚಿತ್ರದ ನಿರ್ಮಾಪಕ ಸಂಸ್ಥೆ ಝೀ ಸ್ಟುಡಿಯೋಸ್ ಪರವಾಗಿ ವಾದ ಮಂಡಿಸಿದ ಹಿರಿಯ ವಕೀಲ ವೆಂಕಟೇಶ್ ಧೋಂಡ್ ಹೇಳಿದ್ದಾರೆ. ಈ ವರ್ಷದ ಅಕ್ಟೋಬರ್ನಲ್ಲಿ ಹರಿಯಾಣದಲ್ಲಿ ನಡೆಯಲಿರುವ ಚುನಾವಣೆ ನಂತರವೇ ಚಿತ್ರವನ್ನ ಬಿಡುಗಡೆ ಮಾಡೋಕೆ ಸೆನ್ಸರ್ ಮಂಡಳಿ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡ್ತಿದೆ ಅಂತ ಅವರು ಹೇಳಿದ್ದಾರೆ. ಚಿತ್ರದ ಸಹ ನಿರ್ಮಾಪಕಿ kangana ranaut BJP ಸಂಸದರಾಗಿದ್ದು, ಚಿತ್ರ ಕೆಲವು ಸಮುದಾಯಗಳ ಭಾವನೆಗಳಿಗೆ ಧಕ್ಕೆ ತರಬಹುದು ಅನ್ನೋ ಕಾರಣಕ್ಕೆ ಚಿತ್ರವನ್ನ ಈಗ ಬಿಡುಗಡೆ ಮಾಡೋದು ಅವರ ಪಕ್ಷಕ್ಕೆ ಇಷ್ಟವಿಲ್ಲ ಅಂತ ನ್ಯಾಯಾಲಯಕ್ಕೆ ವಕೀಲ ಧೋಂಡ್ ತಿಳಿಸಿದ್ರು. ಹಾಗಾದ್ರೆ ಚಿತ್ರ BJPಗೆ ಮತ ಹಾಕುವ ಜನರ ಮತದಾನದ ನಿರ್ಧಾರದ ಮೇಲೆ ಪರಿಣಾಮ ಬೀರತ್ತೆ ಅಂತ ಅರ್ಥನಾ? ರಾಜ್ಯವನ್ನ ಆಳುವ ವ್ಯಕ್ತಿ ತನ್ನ ಪಕ್ಷದ ಸದಸ್ಯರೇ ನಿರ್ಮಿಸಿದ ಚಲನಚಿತ್ರವನ್ನ ಯಾಕೆ ನಿಲ್ಸೋಕೆ ಬಯಸ್ತಾನೆ? ರಾಜ್ಯದಲ್ಲಿ ಬೇರೆ ಯಾವುದೇ ವಿರೋಧ ಪಕ್ಷ ಇದ್ದಿದ್ರೆ ಅದನ್ನ ಪರಿಗಣಿಸಬಹುದಿತ್ತು ಅಂತ ಇದಕ್ಕೆ ಉತ್ತರಿಸಿದ ನ್ಯಾಯಮೂರ್ತಿ ಕೊಲಬಾವಾಲ ಹೇಳಿದ್ರು. ನ್ಯಾಯಾಲಯದಲ್ಲಿ ಬಿಡುಗಡೆ ವಿಳಂಬಕ್ಕೆ ಚಿತ್ರ ನಿರ್ಮಾಪಕರು ಕೇಂದ್ರ ಸರ್ಕಾರವನ್ನ ನೇರ ಹೊಣೆಗಾರರನ್ನಾಗಿ ಮಾಡಿದ್ದಾರೆ. ಕೇಂದ್ರದ ಆಡಳಿತಾರೂಢ ಪಕ್ಷದ ಸೂಚನೆಯ ಮೇರೆಗೆ ಇದೆಲ್ಲ ನಡೀತಿದೆ ಅಂತ ನಾನು ಹೇಳಬಲ್ಲೆ. ಅವರು ತಮ್ಮ ಒಟ್ಟಾರೆ ಹಿತಾಸಕ್ತಿಗಳನ್ನ ನೋಡ್ಕೊಳ್ತಿದ್ದಾರೆ ಮತ್ತು ಅದರಿಂದ ಈ ಚಿತ್ರವನ್ನ ಬಿಡುಗಡೆ ಮಾಡೋಕೆ ಬಯಸುವುದಿಲ್ಲ ಅಂತ ವಕೀಲ ಧೋಂಡ್ ವಾದಿಸಿದ್ರು.
ಈ ಬಗ್ಗೆ ಪ್ರಶ್ನಿಸಿದ ನ್ಯಾಯಮೂರ್ತಿ ಕೊಲಬಾವಾಲಾ, ಇದರರ್ಥ ಕೇಂದ್ರದ ಆಡಳಿತ ಪಕ್ಷ ತನ್ನದೇ ಸಂಸದರ ವಿರುದ್ಧ ಕೆಲಸ ಮಾಡ್ತಿದ್ಯಾ ಅಂತ ಕೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ವಕೀಲರು, ಚಿತ್ರದ ಸಹ ನಿರ್ಮಾಪಕಿ ಮತ್ತು ಸಂಸದೆ ಕಂಗನಾ ರಣಾವತ್ರಿಗೆ ಶಿಸ್ತನ್ನ ಕಾಪಾಡಿಕೊಳ್ಳಿ ಅಂತ ನಿರ್ದೇಶಿಸಲಾಗಿದೆ ಅಂತ ಸೂಚಿಸಿದ್ರು. ಆದರೆ ಅದರ ಬಗ್ಗೆ ಹೆಚ್ಚು ಮಾತಾಡೋಕೆ ನಾನು ಬಯಸುವುದಿಲ್ಲ ಅಂತ ಧೋಂಡು ಉತ್ತರಿಸಿದ್ರು. ವಿಚಾರಣೆ ವೇಳೆ ಸೆನ್ಸಾರ್ ಮಂಡಳಿ ಪರ ಹಾಜರಿದ್ದ ವಕೀಲ ಡಾಕ್ಟರ್ ಅಭಿನವ್ ಚಂದ್ರಚೂಡ್ ಅವರ ವಾದಕ್ಕೆ ನ್ಯಾಯಮೂರ್ತಿಗಳ ಪೀಠ ಸಿಟ್ಟಿಗೇಳ್ತು. ಸೆನ್ಸಾರ್ ಮಂಡಳಿಯ ಧೋರಣೆಯನ್ನ ಟೀಕಿಸಿದ ನ್ಯಾಯಾಧೀಶರು, ಚಿತ್ರವನ್ನ ನೋಡದೆ ಜನ ತಮ್ಮ ಸಮುದಾಯಕ್ಕೆ ವಿರುದ್ಧವಾದ ಚಿತ್ರ ಅಂತ ಹೇಗೆ ತೀರ್ಮಾನಿಸ್ತಾರೆ ಅಂತ ಪ್ರಶ್ನಿಸಿದ್ರು. ಇದು ಡಾಕ್ಯುಮೆಂಟ್ರಿ ಅಲ್ಲ, ಸಿನಿಮಾದಲ್ಲಿ ಏನ್ ತೋರಿಸಿದ್ರು ನಂಬುವಷ್ಟು ನಮ್ಮ ದೇಶದ ಜನ ಮುಗ್ಧರು ಅಂತ ನೀವು ಭಾವಿಸ್ತೀರಾ? ಸೃಜನಶೀಲ ಸ್ವಾತಂತ್ರ್ಯದ ಬಗ್ಗೆ ಏನ್ ಹೇಳ್ತೀರಿ? ನಮ್ಮ ದೇಶದಲ್ಲಿ ಕೋಟ್ಯಾಂತರ ಇಂಟರ್ನೆಟ್ ಬಳಕೆದಾರರಿದ್ದಾರೆ. ಚಿತ್ರಗಳ ಬಿಡುಗಡೆಗೆ ಆಕ್ಷೇಪ ವ್ಯಕ್ತಪಡಿಸುವ ಈ ವಿಚಾರವನ್ನ ನಿಲ್ಲಿಸಬೇಕು. ಇಲ್ಲದೇ ಇದ್ರೆ ನಮ್ಮ ದೇಶದಲ್ಲಿ ಸೃಜನಶೀಲ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಏನಾಗತ್ತೆ? ನಾವು ಸೃಜನಶೀಲ ಸ್ವಾತಂತ್ರ್ಯವನ್ನ ಸೀಮಿತಗೊಳಿಸ್ತಿದ್ದೀವಿ ಅಂತ ಪೀಠ ಅಭಿಪ್ರಾಯಪಡ್ತು. ವಿಚಾರಣೆ ಕೊನೆಯಲ್ಲಿ ಸೆನ್ಸಾರ್ ಮಂಡಳಿಗೆ ಪೀಠ ಸೆಪ್ಟೆಂಬರ್ 25ರ ಒಳಗೆ ಚಿತ್ರವನ್ನ ಬಿಡುಗಡೆ ಮಾಡಬೇಕಾ ಅಥವಾ ಬೇಡವಾ ಅಂತ ನಿರ್ಧರಿಸೋಕೆ ಹೇಳಿದೆ. ಪ್ರಕರಣವನ್ನ ಮುಂದಿನ ವಿಚಾರಣೆಗೆ ಮುಂದೂಡಿದ ನ್ಯಾಯಮೂರ್ತಿ ಕೊಲಬಾವಾಲಾ, ನೀವು ಏನ್ ಬೇಕಾದ್ರೂ ಮಾಡಬಹುದು, ಆದ್ರೆ ನೀವು ಸೆಪ್ಟೆಂಬರ್ 25ರ ಒಳಗೆ ನಿರ್ಧಾರವನ್ನ ತೆಗೆದುಕೊಳ್ಳೇಬೇಕಾಗತ್ತೆ. ನೀವು ನಿರ್ಧಾರವನ್ನ ತೆಗೆದುಕೊಳ್ಳಿ, ಚಿತ್ರ ಬಿಡುಗಡೆ ಬೇಡ ಅಂತ ಹೇಳುವ ಧೈರ್ಯ ತೋರಿಸಿ. ಆಗ ನಾವು ಸೆನ್ಸಾರ್ ಮಂಡಳಿಯ ನಿಲುವನ್ನ ಮೆಚ್ತೇವೆ, ಅನಿಶ್ಚಿತತೆಯಲ್ಲಿ ಬದುಕಬೇಡಿ ಅಂತ ಹೇಳಿದ್ರು. ಇದೀಗ ಯಾವ ಸಿನಿಮಾಗಾಗಿ ಕಂಗನಾ ತಮ್ಮ ವೈಯಕ್ತಿಕ ಆಸ್ತಿಯನ್ನೇ ಮಾರಾಟ ಮಾಡಿದ್ದಾರೋ ಆ ಸಿನಿಮಾ ಕುರಿತು ತೀರ್ಮಾನ ಸೆಪ್ಟೆಂಬರ್ 25ಕ್ಕೆ ಬರಲಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.